ಇವತ್ತಿನ ಈ ಬ್ಯೂಟಿ ಮಾರ್ಕೆಟ್ ಶಾಪ್ ಓಪನ್ಗೆ ಕಾರಣರಾದವರು ಮಂಗಳೂರಿಗೆ ಮೊದಲಾಗಿ ತಂದಂತಹ ಕೆಮಿಕಲ್ ಫ್ರೀ ವಿಷನ್ ಇಂಡಿಯಾ. ನಾವು save soil save water chemical ವಿಷನಲ್ಲಿ work ಮಾಡ್ತಿರುವಾಗ ತ್ರೀ ಇಯರ್ಸಿಂದ ಮಂಗಳೂರು ನಗರದಲ್ಲಿ ಇದನ್ನು ತಂದು ಪ್ರಚಾರ ಮಾಡಿ ನಮಗೆ ಇದರ ಮಾಹಿತಿ ಕೊಟ್ಟು, ಈಗ ಉಳ್ಳಾಲದಲ್ಲಿ ಹೇಗೆ ಇದನ್ನು ನಾವು ಪ್ರಚಾರ ಮಾಡಬೇಕಂತೇಳಿ ಒಂದು ಶಾಪನ್ನು ಮಾಡುವುದಕ್ಕೆ ಪ್ರೋತ್ಸಾಹ ಮಾಡಿಕೊಟ್ಟು ಇದರ ಮಾಹಿತಿಯನ್ನು ನಮ್ಮ ಉಳ್ಳಾಲದ ಜನರಿಗೆ ತಿಳಿಸುವಂತಹ ನಮ್ಮ ಅನುಭವ ಅಂತ ಹೇಳ್ಬೋದು. ಇವರಿಗೆ ಕೆಮಿಕಲಲ್ಲಿ ತುಂಬ ವರ್ಷದಿಂದ, ಅನೇಕ ವರ್ಷದಿಂದ ಅನುಭವ ಅನುಭವಿಸಿ ಇದನ್ನು ಎಲ್ಲಿ ಮಾಡ್ತಾರೆ, ಹೇಗೆ ಮಾಡ್ತಾರೆ ಎಲ್ಲ ಟ್ರೈನಿಂಗ್ ಮಾಡಿಕೊಂಡು ಬಂದು ಇದರ ವಿಷಯಗಳನ್ನು ಅರಿತು ನಮಗೆ ಇದು ಉಳ್ಳಾಲದಲ್ಲಿ ಹೇಗೆ ಮಾಡಬೇಕಂತ. ಮ್ಯಾಂಗ್ಳೂರಿಗೆ ಬಂದು ಎರಡು ವರ್ಷ ಆಯಿತು, ಐದು ಸಾವಿರ ಮನೆಗಳನ್ನು ಕೆಮಿಕಲ್ ಫ್ರೀ ಮಾಡಿದರು. ಆದರೆ ನಮಗೆ ಉಳ್ಳಾಲದವರಿಗೆ ಇದರ ಮಾಹಿತಿ ಗೊತ್ತಿಲ್ಲ. ಅದಕ್ಕೋಸ್ಕರ ಒಂದು ಪ್ರೋತ್ಸಾಹ ಕೊಟ್ಟು ನಮಗೆ ಈ ಶಾಪನ್ನು ಓಪನ್ ಮಾಡೋದಕ್ಕೆ ಅನುಗ್ರಹ ಮಾಡಿಕೊಟ್ಟ ಶ್ರೀಮತಿ ಶಬಾನಾ ಮೇಡಮ್ನವರು ಎರಡು ಮಾತನಾಡಬೇಕಂತ ನಾನು ವಿನಂತಿಸಿಕೊಳ್ಳುತ್ತೇನೆ.
ಎಲ್ಲರಿಗೂ ನಮಸ್ತೆ. ಆ, ಇವತ್ತು ತುಂಬಾನೇ ಖುಷಿ ಆಗ್ತಾ ಇದೆ. ಫಸ್ಟ್ ಟೈಮ್ ಉಳ್ಳಾಲದಲ್ಲಿ ಮಿಷನ್ ಕೆಮಿಕಲ್ ಫ್ರೀ ಅನ್ನುವ ಒಂದು ಅದ್ಭುತವಾದ ಒಂದು ಸಂಸ್ಥೆ ನಮ್ಮ ಜೊತೆಗೆ ಇವತ್ತು ಆರಂಭವಾಗಿದೆ. ಈಗಾಗಲೇ ಮಿಷನ್ ಕೆಮಿಕಲ್ ಫ್ರೀ ಜೊತೆಗೆ ನಾವು ಮಂಗಳೂರಿನಲ್ಲಿ ಕೈ ಜೋಡಿಸಿಕೊಂಡು ಎರಡೂವರೆ ವರ್ಷದಿಂದ ಮಂಗಳೂರನ್ನು ರಾಸಾಯನಿಕ ಮುಕ್ತ ಮಾಡಲಿಕ್ಕೆ ನಾವು ಕೆಲಸ ಮಾಡ್ತಾ ಇದ್ದೇವೆ. ಬಟ್ ಇವತ್ತು ಫಸ್ಟ್ ಟೈಮ್ ಉಳ್ಳಾಲದಲ್ಲಿ ಇವತ್ತು ಮಿಷನ್ ಕೆಮಿಕಲ್ ಫ್ರೀ ಅನ್ನುವ ಒಂದು ಸಂಸ್ಥೆಯ ಪದಾರ್ಥಗಳನ್ನು ನಾವು ಪರಿಚಯಿಸ್ತಾ ಇದ್ದೇವೆ. ಸೊ ಅದಕ್ಕೆಲ್ಲ ನಿಮ್ಮೆಲ್ಲರನ್ನು, ಉಳ್ಳಾಲದ ನಗರದ ಪ್ರತಿಯೊಬ್ಬರನ್ನು ಸಹ ನಾವು ಇದಕ್ಕೆ ಪರಿಚಯಿಸ್ತಾ ಸ್ವಾಗಸ್ತಿ ಸ್ವಾಗತಿಸ್ತಾ ಇದ್ದೇವೆ ಫ್ರೆಂಡ್ಸ್. ತುಂಬಾನೇ ಖುಷಿ ಆಗ್ತಾ ಇದೆ. ಇವತ್ತು ಮಿಷನ್ ಕೆಮಿಕಲ್ ಫ್ರೀನ ಇವತ್ತು ಈ ಒಂದು ಉದ್ದೇಶ ನಮ್ಮ ಜನರ ಜೀವನದಲ್ಲಿರುವಂತ ರಾಸಾಯನಿಕವನ್ನು ಮುಕ್ತ ಮಾಡುವಂತು ಮಾಡುವಂಥದ್ದು, ಅದೇ ರೀತಿ ಜನರನ್ನು ರೋಗ ಮುಕ್ತ ಮಾಡುವಂಥದ್ದು. ಅದೇ ರೀತಿ ಇವತ್ತು ನೆಕ್ಸ್ಟ್ ಬರುವ ದಿನಗಳಲ್ಲಿ ನಾವೇನು ನೀರಿನ ಕೊರತೆಯಿಂದ ಬಳಲ್ತಾ ಇದ್ದೇವೆ, ರೋಗದ ಕೊರತೆಯಿಂದ ಬಳಲ್ತಾ ಇದ್ದೇವೆ, ಇದಕ್ಕೆಲ್ಲವನ್ನು ನಾವು ಕೆಮಿಕಲಿಂದ ಮುಕ್ತವಾಗಿ, ರಾಸಾಯನಿಕದಿಂದ ಮುಕ್ತವಾಗಿ ಒಂದು ಪ್ರತಿ ಒಂದು ಮನೆಯನ್ನು ರಾಸಾಯನಿಕ ಮುಕ್ತ ಮಾಡುವ ಒಂದು ಉದ್ದೇಶಪೂರ್ವಕವಾಗಿ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಬನ್ನಿ, ನಾವೆಲ್ಲರೂ ಸೇರಿ ನಮ್ಮ ಒಂದು ನಗರವನ್ನು, ಮಂಗಳೂರನ್ನು, ಉಳ್ಳಾಲವನ್ನು ನಾವೆಲ್ಲರೂ ಇವತ್ತು ರಾಸಾಯನಿಕ ಮುಕ್ತ ಮಾಡಿ ಪ್ರತಿ ಒಂದು ಮನೆಯನ್ನು ರೋಗ ಮುಕ್ತ ಮಾಡೋಣ ಅಂತ ನಿಮ್ಮೆಲ್ಲರಲ್ಲಿ ಕೇಳ್ತಾ ಇದ್ದೇನೆ. ನಿಮ್ಮೆಲ್ಲರ ಕೈ ಜೋಡಣೆ, ನಿಮ್ಮೆಲ್ಲರ ಸಪೋರ್ಟು ನಮ್ಮ ನಗರವನ್ನು ರಾಸಾಯನಿಕ ಮುಕ್ತ ಮಾಡೋಣ. ಧನ್ಯವಾದಗಳು ಫ್ರೆಂಡ್.
ಈಗ ಮಂಗಳೂರಿಗೆ ಶಬಾನಾ ಅವರು ಪರಿಚಯ ಮಾಡಬೇಕಿದ್ರೆ ಇದಕ್ಕೆ ಮೊದಲಾಗಿ ನಮಗೆ ಡೆಲ್ಲಿಯಿಂದ ಒಬ್ಬರು ಪರಿಚಯ ಮಾಡಿದಂಥ ಏಕೈಕ ವ್ಯಕ್ತಿ ಮಂಗಳೂರಿಗೆ ಇದನ್ನು ಪರಿಚಯ ಮಾಡಿದ ವ್ಯಕ್ತಿ. ಅಂದರೆ ಇದರ ವಿಷಯ ಯಾರಿಗೂ ಗೊತ್ತಿರಲಿಲ್ಲ. ಒಂದು ಕೇವಲ ಮೂರು ಜನರಿಂದ ಸ್ಟಾರ್ಟ್ ಮಾಡಿದ್ದು. ಇದನ್ನು ಪರಿಚಯ ಮಾಡಿದವರು ಮಂಗಳೂರಿಗೆ ಜಯಕುಮಾರ್ ಅಂತ. ಅವರೆರಡು ಮಾತನ್ನು ಹೇಳಬೇಕಂತ ನಾನು ಇಚ್ಛಿಸ್ತೇನೆ.
ಯಾಕೆಂತ ಹೇಳಿದ್ರೆ ಇವತ್ತು ರಾಸಾಯನಿಕ ಮುಕ್ತ ಭಾರತ ಅಂತ ಹೇಳುವಂಥ ಉದ್ದೇಶದಿಂದ ಆ, ಅದೊಂದು ಬೆಳವಣಿಗೆಗೆ ಕೈ ಜೋಡಿಸಲಿಕ್ಕೆ ನಾವು ಒಂದು ಒಬ್ಬರು ಒಂದು ಕಡೆಯಿಂದ ಗ್ರಾಹಕರು, ಒಂದು ಕಡೆಯಿಂದ ಅದನ್ನ ಹಂಚುವಂತಹ ಒಂದು ವ್ಯವಸ್ಥೆ. ಆ ವ್ಯವಸ್ಥೆಗೆ ಇಲ್ಲಿ ಉಳ್ಳಾಲದಲ್ಲಿ ನಮಗೆ ಒಂದು ಆ ವ್ಯವಸ್ಥೆಗೆ ಕೈ ಜೋಡಿಸಿರುವಂತಹ ಒಂದು ಬ್ಯೂಟಿ ಮಾರ್ಕೆಟ್ ಅಂತ ಹೇಳುವಂತಹ ಒಂದು ಶಾಪ್ ಅವರು ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಮುಂದೆ ಅವರಿಗೆ ಗ್ರಾಹಕರ ಒಂದು, ಏಕೆಂತ ಹೇಳಿದ್ರೆ ಗ್ರಾಹಕರು ನಮಗೆ ಮುಖ್ಯ, ಗ್ರಾಹಕರ ಆರೋಗ್ಯದ ಕಾಳಜಿ ಹೊಂದಿರುವಂತಹ ಒಂದು ವ್ಯವಸ್ಥೆ ಇರುವಂತಹ ಅಂಗಡಿ ನಮ್ಮಲ್ಲಿರುವಾಗ ಹತ್ತಿರದಲ್ಲಿ ಬಂದು ಎಲ್ಲರೂ ಇದನ್ನ ಪಡ್ಕೊಳ್ಬೋದು ಮತ್ತು ಅವರ ಆರೋಗ್ಯವನ್ನು ಸುಧಾರಿಸ್ಕೊಳ್ಬೋದು ಮತ್ತು ಈ ಪ್ರಪಂಚವನ್ನು ರಾಸಾಯನಿಕ ಮುಕ್ತ ಮಾಡಬೇಕು ಅಂತ ಹೇಳಿ ಉದ್ದೇಶ ಮಾಡಿಕೊಂಡಿರುವಂತಹ ದಾರ್ಜುನಿಯನ್ ಸಂಸ್ಥೆಗೆ ಇವತ್ತು ಕೈ ಜೋಡಿಸಿರುವಂತಹ ಇಲ್ಲಿ ಗ್ರಾಹಕ ಬಂಧುಗಳಿಗೂ ಮತ್ತು ಈ ಗ್ರಾಹಕವನ್ನು ಪರಿಚಯಿಸಿದಂತಹ ಅಂಗಡಿಯವರು ಎಲ್ರಿಗೂ ಧನ್ಯವಾದಗಳನ್ನು ಹೇಳ್ತಾ ಅಭಿನಂದನೆಗಳನ್ನು ಹೇಳ್ತಾ ಇದ್ದೇನೆ. ಧನ್ಯವಾದಗಳು.
ನಾವು ಈಗ ಕೆಮಿಕಲ್ ಫ್ರೀ ಅಂತ ಒಂದು ನೈನ್ಟೀನ್ ಇಯರ್ಸಲ್ಲಿ ಎಕ್ಸ್ಪೀರಿಯನ್ಸಲ್ಲಿ ಇದ್ದೆವು ಇಷ್ಟು ತನಕ. ಕೆಮಿಕಲ್ ಫ್ರೀ ಕೆಮಿಕಲ್ ಫ್ರೀ ಅಂತ ಬಂದಿತ್ತು ಪ್ರಾಡಕ್ಟ್ಸ್ಗಳು. ಆದರೆ ಕೆಮಿಕಲಲ್ಲಿ ಎರಡು ವಿಧ ಕೆಮಿಕಲ್ ಇತ್ತು. ಒಂದು ಗ್ರೀನ್ ಕೆಮಿಕಲ್ ಮತ್ತೊಂದು ಇನ್ನೊಂದು ಒಳ್ಳೆ ಕೆಮಿಕಲ್ ಮತ್ತು ಇನ್ನೊಂದು ಕೆಮಿಕಲ್ ಹಾಗೆ ಇತ್ತು. ನಮ್ಮಲ್ಲಿ ಒಳ್ಳೆ ಕೆಮಿಕಲ್ ಹತ್ತು ಪರ್ಸೆಂಟ್ ಇದ್ದ ಪ್ರಾಡಕ್ಟ್ಗಳು ಬಂದಿದೆ, ಆದರೆ ಕೆಮಿಕಲ್ ಫ್ರೀಯಾಗಿ ಇಷ್ಟು ತನಕ ಬಂದಿಲ್ಲ. ಆದರೆ ನಮ್ಮ ಮಂಗಳೂರಲ್ಲಿ ಒಂದೇ ಒಂದು ಶಾಪ್ ಓಪನ್ ಆಗಿದೆ ಶಿವಬಾಗಲ್ಲಿ. ಅವರ ಮುಖಾಂತರ ಅವರೊಂದು ಶಿವಬಾಗಲ್ಲಿ ಓಪನ್ ಮಾಡಿದ ಕಾರಣ ನಮಗೆ ಈ ಮಂಗಳೂರಲ್ಲಿ ಕೆಮಿಕಲ್ ಫ್ರೀ ವಿಷನ್ ಅಂತ ತರಲಿಕ್ಕೆ ಸಹಾಯಕ ಆಯಿತು. ಆದರೆ ನಮ್ಮ ಉಳ್ಳಾಲದ ಜನಗಳಿಗೆ ಮಂಗಳೂರಿಗೆ ಹೋಗಿ ತರುವಂತೆ ತುಂಬ ಕಷ್ಟ ಆಗ್ತಿದೆ. ಎರಡೆರಡು ಬಸ್ ಹತ್ತಿ ಹೋಗಬೇಕು. ಆಗ ನನ್ನ ಜನರಲ್ಲಿ ನನ್ನ ರಿಕ್ವೆಸ್ಟ್ ಮಾಡ್ತಾ ಇದ್ರು. ಅದು ರಿಕ್ವೆಸ್ಟ್ ಮಾಡಿದ್ರಲ್ಲಿ ಇದು ನಾಲ್ಕೈದು ಜನ ಒಟ್ಟು ಕೂಡಿ ಹೇಳಿದ್ರು, ನಾವಿಲ್ಲಿ ಮಂಗಳೂರಲ್ಲಿ ಮಂಗಳೂರಿಂದ ನಾವು ಹೋಗಿ ಬರ್ಲಿಕ್ಕೆ ನಮಗೆ ಹೆಂಗಸರಿಗೆ ಕಷ್ಟ ಆಗ್ತದೆ, ಆದ ಕಾರಣ ನೀವು ಇಲ್ಲಿ ಓಪನ್ ಮಾಡಿ ಅಂತ ತುಂಬ ಒಂದು ಒತ್ತಾಯದ ಮೇರೆಗೆ ನಾನು ಇದನ್ನು ಓಪನ್ ಮಾಡಿದ್ದೇನೆ. ಆದರೆ ಇಲ್ಲಿ ಎಷ್ಟು ಜನ ಕೆಮಿಕಲ್ ಮುಕ್ತ ಮಾಡ್ತಾರೆ ಅಂತ ನಮಗೆ ಗೊತ್ತಿಲ್ಲ. ಆದರೂ chemical free vision open beauty market ಆಗಿದೆ ಉಳ್ಳಾಲದಲ್ಲಿ. ಮೊಟ್ಟ ಮೊದಲ ಬಾರಿಗೆ ನಾವು ಉಳ್ಳಾಲದಲ್ಲಿ ಇದನ್ನು ಓಪನ್ ಮಾಡಿದ್ದೇವೆ. ಎಲ್ಲರೂ ಇದನ್ನು ಉಪಯೋಗಿಸಿಕೊಳ್ಳಿ ಅಂತ ನಾನು ಎಲ್ಲರಲ್ಲಿ ಕೇಳಿಕೊಳ್ಳುತ್ತೇನೆ.
ಪ್ರತಿಯೊಂದು ಮಹಿಳೆಯರಿಗೆ ನಾವು ಇದನ್ನು ಎಜುಕೇಟ್ ಮಾಡ್ತಾ ಇದ್ದೇವೆ. ಅಂದ್ರೆ ಯಾವ ರೀತಿ ಇವತ್ತು ದಿನ ಬಳಕೆಯಲ್ಲಿ ಅರವತ್ತು ಸಾವಿರ ಸಿಂಥೆಟಿಕ್ಗಳನ್ನ ತಯಾರಿಸಿ ವಸ್ತುಗಳನ್ನ ನಮ್ಗೆ ಕೊಡ್ತಾ ಇದ್ದಾರೆ. ಸೊ ಲೇಡೀಸಿಗೆ ನಾವು ಎಜುಕೇಟ್ ಮಾಡ್ತಾ ಇದ್ದೇವೆ. Fluoride, chloride, sulphide, paraben, paraffin, triclosan, S L S, S L S, dyes, caustics ಈ ರೀತಿಯ ಹಾರ್ಮ್ಫುಲ್ ಕೆಮಿಕಲ್ ಇಲ್ಲದ ವಸ್ತುಗಳನ್ನು ಉಪಯೋಗಿಸೋದ್ರಿಂದ ನಾವು ರೋಗಮುಕ್ತ ಆಗ್ತೇವೆ ಅಂತ.
ಹೌದು.
ಸೊ ಇದ್ರ ಬಗ್ಗೆ ಎಜುಕೇಟ್ ಮಾಡಿ ಮತ್ತೆ ಅವರನ್ನು ನಾವು ಪರ್ಮನೆಂಟ್ ಕಸ್ಟಮರ್ ಆಗಿ ಇಲ್ಲಿ ಮಾಡ್ತಾ ಮಾಡ್ತಾ ಇದ್ದೇವೆ. ಸೊ ಉಳ್ಳಾಲದಲ್ಲಿ ನೀವೆಲ್ಲರೂ ನಮ್ಗೆ ಸಾಥ್ ಕೊಟ್ರೆ ಡೆಫಿನೆಟ್ಲಿ ನಾವು ಉಳ್ಳಾಲವನ್ನು ರಾಸಾಯನಿಕ ಮುಕ್ತ ಮಾಡುವ ಪ್ರಯತ್ನದಲ್ಲಿದ್ದೇವೆ ಸರ್. ಇದು ಇವತ್ತು ನನ್ನ ಹೆಸರು ಶಬಾನಾ ಅಂತ ಹೇಳಿ ಸರ್.
ನಿಮ್ಮ ನಿಮ್ಮ ಹೆಸರು ಮೇಡಮ್? ಶಬಾನ.
ಇದು ಇವತ್ತಿನಿಂದ ನಾಳೆಗಾಗುವಂತ ಕಾನ್ಸೆಪ್ಟ್ ಏನಲ್ಲ. ಬಟ್ ಏನ್ ನಮ್ಮ ದೇಶದಲ್ಲಿ ರಾಸಾಯನಿಕವನ್ನು ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ನಮ್ಗೆ ಕೆಮಿಸ್ಟ್ರಿ ಕೆಮಿಕಲ್ ಏನಂತ ಹೇಳಿ ನಮ್ಗೆ ಇಂಟ್ರೊಡ್ಯೂಸ್ ಆಗಿತ್ತು. ಬಟ್ ಮೂವತ್ತು ವರ್ಷದಲ್ಲಿ ನಾವು ಈಗಾಗಲೇ ನೇಚರ್ ಅನ್ನು ಹಾಳು ಮಾಡಿ ಆಗಿದೆ ಸರ್. ಗಾಳಿ, ನೀರು, ಆಹಾರ ಮೊದಲು ನಮ್ಮನ್ನು ಕಾಪಾಡ್ತಿತ್ತು. ಬಟ್ ಇವತ್ತು ನಾವು ಅದನ್ನು ಕಾಪಾಡಬೇಕಾಗಿದ್ದ ದಿನ ಬಂದಿದೆ.
ಹೌದು.
ಸೊ ನಮ್ಮ ಇದರ ಮೂಲ ಉದ್ದೇಶ ಏನಂದ್ರೆ ನೆಕ್ಸ್ಟ್ ಬರುವ ತರ್ಟಿ ಇಯರ್ಸಿಗೆ ನಮ್ಮ ಮಕ್ಕಳಿಗಾದ್ರೂ ನಾವು ಒಳ್ಳೆ ಪ್ರಕೃತಿಯನ್ನು ಕೊಡೋಣ.
ಎಸ್.
ಯಾಕಂದ್ರೆ ಇವತ್ತು ಡೈಲಿ ಬೇಸಲ್ಲಿ ನಾವು ಒಂದು ಹತ್ತು ಸಾವಿರ ರೂಪಾಯಿದ ಐಟಮ್ನ ಎಲ್ಲೊಂದೋ ತರ್ತೀವಿ, ನೇಚರಿಗೆ ಅದರ ಪ್ಲಾಸ್ಟಿಕ್ಸ್ ಗಳನ್ನು ಬಿಸಾಡ್ತೇವೆ. ಐದು ಸಾವಿರ ವರ್ಷ ಆದ್ರೂ ಆ ಪ್ಲಾಸ್ಟಿಕ್ಗಳು ನಮಗೆ ಆ ಕರಗುದಿಲ್ಲ ಮಣ್ಣಿನಲ್ಲಿ. ಉಪಯೋಗಿಸುವಂತ ವಸ್ತುಗಳು ಪ್ಲಾಂಟ್ ಬೇಸ್ಡ್ ಇಂದ ತಯಾರಾಗಿದೆ. ಮತ್ತೆ ದಿನನಿತ್ಯ ಬಳಕೆ ಮಾಡುವಂತದ್ದು ಇವತ್ತು ನಾವು ಮೊದಲಿನ ಕಾಲದಲ್ಲಿ ಏನು ರೀಟದಿಂದ ಉಪಯೋಗಿಸ್ತಿದ್ವಿ, ನೂರು ವರ್ಷ ತನಕ ಅದಕ್ಕೆ ರೈತರು ಭೂಮಿಗೆ ಕೆಮಿಕಲ್ ಅನ್ನು ಹಾಕ್ಲಿಲ್ಲ ಅನ್ನುವ ಒಂದು ಭದ್ರತೆಯ ಜೊತೆಗೆ ಅದನ್ನು ಬೆಳೆಸಿ ಗವರ್ಮೆಂಟ್ ಇಂದ ಜೈವಿಕ್ ಭಾರತ್ ಅನ್ನೋ ಒಂದು ಸರ್ಟಿಫಿಕೇಶನ್ ಅನ್ನು ಪಡೆದುಕೊಂಡಿದೆ.
Okay
so ಆ ರೀತಿ ಮಸಾಲಾಸ್ಗಳು ನಮ್ಮಲ್ಲಿ ಮೂವತ್ನಾಲ್ಕು ಮಸಾಲಾಸ್ಗಳಿದೆ sir. So total two seventy four products ನಮ್ಮಲ್ಲಿ ಇದೆ sir.
okay two seventy four.
So two seventy four products ಇದೆ ನಮ್ಮಲ್ಲಿ total. Thank you very much sir. ನಿಮ್ಮ ಅಮೂಲ್ಯವಾದ ಸಮಯವನ್ನು ನಮಗೆ ಕೊಟ್ಟಿದ್ದೀರಾ ಇವತ್ತು ಶುಭಾರಂಭಕ್ಕೆ.
ಇಲ್ಲ ಪಾಪ ಮೇಡಮ್ ಅವರು. ಹೌದು ಹೌದು.
ಸೊ ಖಂಡಿತವಾಗಿ ನಿಮ್ಮೆಲ್ಲರ ಸಪೋರ್ಟ್ ಉಳ್ಳಾಲವನ್ನು ಒಂದು ರಾಸಾಯನಿಕ ಮುಕ್ತ ಮಾಡಬಹುದು, ನಮ್ಮ ಉಳ್ಳಾಲದ ಮಹಿಳೆಯರಿಗೆ ಆರೋಗ್ಯವನ್ನು ಕೊಡಬಹುದು ಇದರಿಂದ ನಾವು. ಸೊ ತಮ್ಮ ಒಂದು ಅಮೂಲ್ಯವಾದ ಸಮಯಕ್ಕೆ ನಾವೆಲ್ಲರೂ ಚಿರಋಣಿ. ಧನ್ಯವಾದಗಳು ಸರ್.
ಹ್ಮ್.
ಬಿಡ್ತೇವೆ. ಚಿಕ್ಕ ಚಿಕ್ಕ ಮಕ್ಕಳು ಅದನ್ನು ಆ್ಯಕ್ಚುಲಿ ನಾವು ನೈಂಟಿ ಫೀಟ್ಸ್ ತನಕ ಅದನ್ನು ಫ್ರೀಜ್ ಮಾಡಬಾರ್ದು ಅಂತ ಒಂದು ಹದಿನೈ ಹನ್ನೆರಡು ಬಾಟಲ್ ಅಂಥದ್ದು ಮೆಶ್ ಕ್ಲೀನರು, ಕ್ಲೋತ್ ಇದೆಲ್ಲ ಇದೆ.
ಅಲ್ಲೇ ಕಣ ಮನೆ ಮಳವಳ್ಳಿ.
ನಿಟ್ಟಿನಲ್ಲಿ ನಾವು ಒಂದು ಅಭಿಯಾನವನ್ನು ಸ್ಟಾರ್ಟ್ ಮಾಡ್ತಿದ್ದೇವೆ. ಇದಕ್ಕೆ ಸಾಥಾಗಿ ನಾನು ಉಳ್ಳಾಳದ ಎಸ್ ಐ ಬಾಲಕೃಷ್ಣ ಅವರನ್ನು ಇನ್ವೈಟ್ ಮಾಡಿದ್ದೆ. ಬಟ್ ಅವರಿಗೆ ಬರಲಿಕ್ಕೆ ಅವರು ತುಂಬ ಬ್ಯುಸಿ ಇರ್ತಾರೆ. ಆದರೂ ಅವರ ಎಲ್ಲ ಸಮಯವನ್ನು ಬದಿಗೊತ್ತಿ ಅವರ ಎಲ್ಲ ಅಮೂಲ್ಯ ಸಮಯ ಅಂತ ಹೇಳ್ಬೋದು, ಆ ಇಡೆಯಲ್ಲಿ ಬಂದು ನಮಗೆ ಈ ಇಲ್ಲಿಗೆ ಸಾಥ್ ಕೊಟ್ಟಿದ್ದಾರೆ. ಇವರೊಂದು ನಮ್ಮ ಉಳ್ಳಾಳದ ಪರವಾಗಿ ಒಂದು ಹಿತವಚನಗಳನ್ನು ಆರ್ಗ್ಯಾನಿಕ್ಸ್ ಬಗ್ಗೆ ಮಾತಾಡಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.
ಸಬಾನ ಮತ್ತು ಖಾತೀಜರ ಒಂದು ಕೋರಿಕೆ ಮೇರೆಗೆ ಇವತ್ತು ಬಂದೆ ಇಲ್ಲಿಗೆ. ಇವತ್ತು ನೋಡಿ ಭಾಳ ಸಂತೋಷ ಆಗಿದೆ. ಇವತ್ತೇನು ಸಾವಯವ ಆಯುರ್ವೇದ ವೆಲ್ನೆಸ್ ಪ್ರಾಡಕ್ಟು, ಏನು ಆರ್ಗಾನಿಕ್ ಆಯುರ್ವೇದ ನ್ಯಾಚುರಲ್ ಪ್ರಾಡಕ್ಟನ್ನು ನಮ್ಮ ಉಳ್ಳಾಲ ನಾಗರಿಕರಿಗೆ ಒಂದು ಶಾಪ್ ಮೂಲಕ ಒಂದು ಎಲ್ಲ ರೀತಿ ಜನಗಳಿಗೆ ಸಿಗಲಿ ಅನ್ನೋ ಒಂದೇ ಉದ್ದೇಶಕ್ಕೆ, ಒಂದು ಕೆಮಿಕಲ್ ಫ್ರೀ ಪ್ರಾಡಕ್ಟು ಎಲ್ಲರೂ ಉಪಯೋಗಿಸ್ಲಿ ಅನ್ನೋ ಒಂದೇ ಉದ್ದೇಶಕ್ಕೆ, ಒಂದು ಒಳ್ಳೆ ಸುಹೋದ್ದೇಶದಿಂದ, ಒಳ್ಳೆ ಉದ್ದೇಶದಿಂದ ಒಂದು ಶಾಪ್ ಓಪನ್ ಮಾಡಿದ್ದಾರೆ. ಇದನ್ನು ಎಲ್ಲ ಉಳ್ಳಾಲದ ಸಮಸ್ತ ನಾಗರಿಕ ಬಂಧುಗಳು ಅದನ್ನು ಉಪಯೋಗ ಪಡಿಸ್ಕೋಬೇಕು ಮತ್ತು ಅದನ್ನು ಬಂದು ವಿಸಿಟ್ ಮಾಡಿ ನಿಮಗೆ ಸಂಬಂಧಪಟ್ಟಂಥ ಪ್ರಾಡಕ್ಟ್ಗಳನ್ನ ಪರ್ಚೇಸ್ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತೀನಿ ಒಂದು. ಮತ್ತು ಈ ಈ ಶಾಪು ಖಂಡಿತ ಒಂದು ಆರೋಗ್ಯಕ್ಕೆ ಒಳ್ಳೆಯ, ಮನುಷ್ಯನ ಆರೋಗ್ಯವನ್ನು ಹೆಚ್ಚಿಸುವಕ್ಕೆ ಒಂದು ಪೂರಕವಾದಂಥ ಒಂದು ಅಂಗಡಿಯಾಗಿ ಮತ್ತು ಒಂದು ಒಂದು ರೀತಿ ಸಂಜೀವಿನಿಯಾಗಿ ನಮಗೆ ಬರುತ್ತೆ ಅನ್ನೋದು ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ. ಯಾಕೆಂದರೆ ಇಲ್ಲಿ ನೋಡಿದೆ ಪ್ರಾಡಕ್ಟ್ಗಳನ್ನ ಒಂದು ಎಲ್ಲ ಹಸಿಲಿ ನೋಡಿದಾಗ ಅದು ಖಂಡಿತ ಭಾಳ ಒಂದು ರೈತರಿಂದ ನೇರವಾಗಿ ಆರ್ಗಾನಿಕ್ಕು ಒಂದು ಉಪಯೋಗಿಸ್ಕೊಂಡು ಆರ್ಗಾನಿಕ್ನಿಂದ ಉತ್ತಮ ರೀತಿಯ ಒಂದು ಸಾವಯವ ಗೊಬ್ಬರದಿಂದ ಬೆಳೆದಂಥ ಒಂದು ಪ್ರಾಡಕ್ಟ್ಗಳಾಗಿದೆ ಅಂತ ನಾನಾದರೂ ನೋಡಿ ಕಂಡ್ಕೊಂಡಿದ್ದೀನಿ. ಸೊ ಅದರಿಂದ ಈ ಅಂಗಡಿ ಓಪನ್ ಮಾಡಿ ಮಾಡಿದಂಥ ಸಬಾನ ಮತ್ತು ಸುಹಾಸಿನವರಿಗೆ ಮತ್ತು ಖಾತೀಜಿನವರಿಗೆ ಅಭಿನಂದನೆ ಸಲ್ಲಿಸ್ತೇವೆ. ಈ ಮತ್ತು ಈ ಕಾರ್ಯಕ್ರಮ ವೇದಿಕೆ ಮೇಲಿರುವಂಥ ನಮ್ಮ ತಾಯಿ ಸಮಾನಾದಂಥ ಸುಹಾಸಿನಿ ಮೇಡಮ್ ಅವರಿಗೆ, ಮನ್ಸೂರ್ ಅವರಿಗೆ, ಈ ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರಿಗೆ ನಾನು ಶುಭ ಕೋರ್ತೇನೆ. ಏನು ಇವತ್ತು ಏನು D R G V nine ಒಂದು ಮಿಷನ್ ಕೆಮಿಕಲ್ ಫ್ರೀ ಗ್ರಾಹಕರಿಗೆ ಒಂದು ಮಲ ಒಂದು ಲೋಕಾರ್ಪಣೆ ಮಾಡಿದಂಥ ಈ ಅಂಗಡಿಯ ಮಾಲೀಕರಿಗೆ ಶುಭಾಶಯಗಳು, ವಂದನೆಗಳು.
ನಮ್ಮ ಉಳ್ಳಾಳದ ಪರವಾಗಿ ಒಳ್ಳೆಯ ಒಂದು ವಿಷಯಗಳನ್ನು, ಅನಿಸಿಕೆಗಳನ್ನು ಬಾಲಕೃಷ್ಣ ಸರ್ ಅವರು, ಎಸ್ ಐ ಬಾಲಕೃಷ್ಣ ಸರ್ ಅವರು ನಮಗೆ ಒಂದು ಒಳ್ಳೆಯ ಹಿತವಚನಗಳನ್ನು ಹೇಳಿದ್ದಾರೆ ಹಾಗೂ ಉಳ್ಳಾಳದ ಜನರಿಗೆ ಒಳ್ಳೆಯದಾಗಲಿ ಎಂದು ಹಾರೈಸಿದ್ದಾರೆ. ನಮ್ಮ ಈ chemical free vision in India ಇಂಡಿಯಾ ಬಂದು ಮಂಗಳೂರಿಗೆ ಬಂತು, ಮಂಗಳೂರಿಂದ ಈಗ ಉಳ್ಳಾಲಕ್ಕೆ ಬಂದಿದೆ, ಕಾಲಿಟ್ಟಿದ್ದೇವೆ. ಎಲ್ಲರೂ ಸಾಥ್ ಕೊಟ್ಟರೆ ನಾವಿದನ್ನು ಎಲ್ಲರನ್ನು ಕೆಮಿಕಲ್ ಫ್ರೀ, ನಮ್ಮ ಭೂಮಿಯನ್ನೇ ಕೆಮಿಕಲ್ ಫ್ರೀ ಮಾಡಿ ನಮ್ಮ ನೀರನ್ನು ಉಳಿಸ್ಬೋದು, ಮುಂದಿನ ಪೀಳಿಗೆಗೆ ನೀರನ್ನು ಉಳಿಸ್ಬೋದು, ಮಣ್ಣನ್ನು ಉಳಿಸ್ಬೋದು ಅಂತ ಒಂದು ಒಳ್ಳೆಯ ಹಿತನುಡಿಗಳನ್ನು ಹೇಳಿ ನಮ್ಮನ್ನು ಹಾರೈಸಿದ್ದಾರೆ. ಇವರಿಗೆ ನಮ್ಮ ಡಾರ್ಜೋನಿಯನ್ ಕಂಪನಿ ಕಡೆಯಿಂದ ಒಂದು ಒಳ್ಳೆಯ ಗಿಫ್ಟನ್ನು ನಾನು ಕೊಡಲಿಚ್ಛಿಸ್ತೇನೆ. Please sir. ಹಾಗೆ ನಮ್ಮ ಉಳ್ಳಾಲದ ತಾಯಿ ಅಂತ ಹೇಳ್ಬೋದು, ನಮಗೆ ಮುಂಚಿನಿಂದಲೂ ಪರಿಚಯ, ಎಲ್ಲ ಸೇವೆಗಳಲ್ಲಿ ಮುಂಚಿನಿಂದ ನಾವೆಲ್ಲರೂ ಇವರನ್ನು ಉಳ್ಳಾಲದ ತಾಯಿ ಅಂತಲೇ ಹೇಳ್ತೇವೆ. ಹಾಗೆ ಇವರು ಹುಷಾರಿಲ್ಲದಿದ್ದರೂ ನಿನ್ನೆ ನಾನು ಹೋಗಿ ಹೇಳುವಾಗ ಎಲ್ಲಿಗೂ ಹೋಗ್ತಾ ಇಲ್ಲ ನಾನು, ಆದರೆ ನಿಮ್ಮನ್ನು ಈ ಪ್ರೋಗ್ರಾಮ್ಗೆ ನಾನು ಬರ್ತೇನೆ, ಖಂಡಿತ ಬರ್ತೇನೆ ಅಂತ ಹೇಳಿ ಈಗ ನಮ್ಮ ಈ ಪ್ರೋಗ್ರಾಮ್ಗೆ ತಾಯಿ ಬಂದಿದ್ದಾರೆ. ಅವರಿಂದ ಒಂದು ಎರಡು ಹಿತವಚನಗಳನ್ನು ಕೇಳುವ.
ಕೆಮಿಕಲ್ ಇಲ್ಲದ ಈ ಮೆಡಿಸಿನ್ಗೆ ಉದ್ಘಾಟನೆಗೆ ಬಂದ ಬಾಲಕೃಷ್ಣ ಎಸ್ ಐ ಅವರಿಗೆ ನಾನು ನಮಿಸ್ತಾ, ಹಾಗೂ ಇಲ್ಲಿ ಭಗವತಿ ದೇವಸ್ಥಾನದಲ್ಲಿ ಭಗವತಿಯನ್ನು ದರ್ಗದ ನಮ್ಮ ಎಂತ ಸೈಯದ್ ಮದನಿ ಇವರಿಗೂ ನಾನು ನಮಸ್ಕಾರ ಹೇಳುತ್ತಾ, ಈ ಕೆಮಿಕಲ್ ಇಲ್ಲದ್ದು ನಾನು ತುಂಬ ವರ್ಷದಿಂದ ಕತಿಜನ ಹತ್ರ ತಗೊಳ್ತಿದ್ದೆ. ಅವರು ನಮ್ಮ ಮನೆಗೆ ಯಾವಾಗಲೂ ಬರುವುದು, ನಿಮ್ಮನ್ನು ಇದರಲ್ಲಿ ಕೆಲಸ ಮಾಡಬೇಕು. ಅವರು ಶಬನ ಸಾಗೆ ಇಬ್ಬರು ಬಂದು ನನ್ನ ತಲೆ ತಿನ್ನುವುದು. ಹಾಗೆ ಏನಾದರೂ ತಕೊಂಡು ನಾನು ಯೂಸ್ ಮಾಡ್ತಿದ್ದೆ. ಇವತ್ತು ಅವರು ಬರಲಿಕ್ಕೆ ಹೇಳಿದರು. ಅವರ ಪ್ರೀತಿ ವಿಶ್ವಾಸಕ್ಕೆ ನಾನು ಚಿರಋಣಿಯಾಗಿದ್ದೇನೆ. ಇವರ ಈ ಆಯುರ್ವೇ ಕೆಮಿಕಲ್ ಇಲ್ಲದ ಈ ಔಷಧಿಗಳೆಲ್ಲ ಚೆನ್ನ ಒಳ್ಳೆ ರೀತಿಯಲ್ಲಿ ಜನರಿಗೆ ಮನದಟ್ಟಾಗಿ ಒಳ್ಳೆ ಆಗಲಿ ಅಂತ ಹೇಳುತ್ತಾ, ಅವರ ಯಶಸ್ಸಿಗೆ ಯಾವಾಗಲೂ ನಾನು ಬದ್ಧನಾಗಿದ್ದೇನೆ ಅಂತ ಹೇಳುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
Thank you Suhasini ಬಬ್ಬುಕಟ್ಟೆಯವರಿಗೆ ಒಂದು ಒಳ್ಳೆಯ ಹಿತವಚನಗಳನ್ನು ಹೇಳಿದ್ದಾರೆ. ಆದರೆ ಅವರಿಗೆ ನಮ್ಮ ಕಂಪನಿ ಕಡೆಯಿಂದ ಒಂದು ಚಿಕ್ಕ ಕಾಣಿಕೆಯನ್ನು ಕೊಡಬೇಕಂತ ನಾನು ಇಚ್ಛಿಸ್ತೇನೆ. ಇದನ್ನು ಶಬಾನಾ ಮೇಡಮ್ನವರು ನಮ್ಮ ಕಂಪನಿಯ ಆರ್ಗ್ಯಾನಿಕ್ ಶಬಾನಾ ಮೇಡಮ್ನವರು ಇವರಿಗೆ ಕೊಡಬೇಕಂತ ನಾನು ಇಚ್ಛಿಸ್ತೇನೆ.
ಹಾಗೆ ನಮ್ಮ ಊರಿಗೆ ಯಂಗ್ಸ್ಟರ್ಸ್ ಬೇಕು. ಯಂಗ್ಸ್ಟರ್ಸಲ್ಲಿ ಮನ್ಸೂರ್ ಎಂಬವರು ಯಾವಾಗಲೂ ನಮ್ಮ ಹತ್ತಿರ ಆಚೆ ಈಚೆ ಹೋಗ್ತಾ ಇರ್ತಾರೆ, ಆದರೆ ದೂರದಲ್ಲಿ ನೋಡಿ ಹೋಗ್ತಾರೆ. ಅಂತ ಒಂದು ಮನ್ಸೂರ್ ಅವರು ಕೂಡ ಎರಡು ಹಿತವಚನ ಹೇಳಬೇಕಂತ ನಾನು ಇಚ್ಛಿಸ್ತೇನೆ. ಹಾಗೆ ನಮ್ಮ ಊರಿಗೆ ಸುರತ್ಕಲ್ಲಿಂದ ಬೆಳಿಗ್ಗೆನೆ ಬಂದು ಇಳಿದಿದ್ದಾರೆ ನಮ್ಮ ಶಬಾನಾ ಮೇಡಮ್ ಅವರು. ಎನಿ ಟೈಮ್ ನಮ್ಮ ಉಳ್ಳಾಳಕ್ಕೆ ಯಾರಿಗೆ ಏನು ಬೇಕು, ಇದು ಕೆಮಿಕಲ್ ಫ್ರೀ ಬಗ್ಗೆ ಶಬಾನಾ ಮೇಡಮ್ ಯಾವಾಗಲೂ ಹೇಳ್ತಾರೆ, ಉಳ್ಳಾಳಕ್ಕೆ ಒಂದು chemical free vision shop open ಆಗಲೇಬೇಕು, ಹೇಗಾದರೂ ಮಾಡಲೇಬೇಕು ಅಂತ ಯಾವಾಗಲೂ ಹೇಳ್ತಾ ಇದ್ರು. ಅವರ ಮಾತಿನ ಒಂದು ಇದಕ್ಕೆ ನಾವು ಈಗ ಓಕೆ ಕೆಮಿಕಲ್ ಫ್ರೀ ಶಾಪನ್ನು ಓಪನ್ ಮಾಡಿದ್ದೇವೆ. ಇದರ ಬಗ್ಗೆ ಶಬಾನಾ ಮೇಡಮ್ ಎರಡು ಮಾತನ್ನು ಹೇಳಬೇಕಂತ ಇಚ್ಛಿಸ್ತೇನೆ.
ಅಸ್ಸಲಾಂ ಅಲೈಕುಂ. ಆ, ಉಳ್ಳಾಲ ನಗರದ ನಾಗರಿಕರಿಗೆ ಒಂದು ಶುಭ ವಿಷಯ, ಒಳ್ಳೆಯ ಒಂದು ಸಂತೋಷದ ವಿಷಯ. ಈಗಾಗಲೇ ನಾವು ಎಲ್ಲರೂ ಸಹ ನಾವಿವತ್ತು ರೋಗಗಳಿಂದ ಬಳಲ್ತಾ ಇದ್ದೇವೆ, ನಮ್ಗೆಲ್ರಿಗೂ ಗೊತ್ತಿದೆ. ಬಟ್ ಇದಕ್ಕೆ ಪರಿಹಾರ, ಸೊಲ್ಯೂಷನ್ ಏನಂತ ನೋಡ್ಲಿಕ್ಕೆ ಹೋದಾಗ ನಾವು ಬರೀ ಇವತ್ತು ಡಾಕ್ಟರ್ ಹತ್ರ ಹೋಗಿ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದೇವೆ. ಬಟ್ ಫಸ್ಟ್ ಟೈಮ್ ಇನ್ ಇಂಡಿಯಾದಲ್ಲಿ ನಾವು ಯಾವಾಗ ನಮ್ಮ ಮನೆಯನ್ನು ರಾಸಾಯನಿಕ ಮುಕ್ತ ಮಾಡ್ತೇವೆ, ಆವಾಗ ನಾವು ರೋಗ ಮುಕ್ತವಾಗ್ಬೋದು ಅಂತ ನಮಗಿದನ್ನು ಪರಿಚಯಿಸಿದ ನಮ್ಮ ವಿಜ್ಞಾನಿ ಮಿಸ್ಟರ್ ಸೈಂಟಿಸ್ಟ್ ಜಿತೇಂದ್ರ ಡಾಗರ್ ಅವರು. ಸೊ ಅವರಿಗೆ ನಾವು ಯಾವತ್ತೂ ಚಿರಋಣಿ. ಈ ವ್ಯಕ್ತಿ ಇದನ್ನು ರಿಸರ್ಚ್ ಮಾಡಿ ಆರ್ಗ್ಯಾನಿಕ್ ಆಗಿ ಇದನ್ನು ರೈತರಿಂದ ಕೆಮಿಕಲ್ಸ್ ಹಾಕದೆ ಆಹಾರಗಳನ್ನು ಬೆಳೆಸಿ ಪ್ರತಿ ಒಂದು ವಸ್ತುಗಳು ನಮ್ಮಲ್ಲಿರುವಂಥ ದಿನನಿತ್ಯದ ಡೈಲಿ ಕೇರ್ ಪ್ರಾಡಕ್ಟ್ಸ್ ಆಗಿರ್ಬೋದು, ಮಸಾಲಾಸ್ ಆಗಿರ್ಬೋದು, ಹೋಮ್ ಕೇರ್ ಆಗಿರ್ಬೋದು, ನ್ಯೂಟ್ರಿಷನ್ಸ್ ಆಗಿರ್ಬೋದು, ಈ ರೀತಿ ನಮ್ಮಲ್ಲಿ ಒಂಬತ್ತು ಕೆಟಗರಿ ಪ್ರಾಡಕ್ಟ್ಸ್ಗಳನ್ನು ರಾಸಾಯನಿಕ ಇಲ್ಲದೆ ಪ್ಲಾಂಟ್ ಬೇಸ್ಡ್ ಹಾಗೂ ಆಯುರ್ವೇದ ಟ್ರೆಡಿಷನಲ್ ಆರ್ಗ್ಯಾನಿಕ್ ಆಗಿ ಇದನ್ನು ಗ್ರೋ ಮಾಡಿದ ಪದಾರ್ಥಗಳಿಂದ ತಯಾರಿಸಿದ ವಸ್ತುಗಳನ್ನು ಮೊಟ್ಟ ಮೊದಲಿಗೆ ನಮ್ಮ ಇಲ್ಲಿ ಬ್ಯೂಟಿ ಪ್ಲಾನೆಟ್ ಅನ್ನೋ ಒಂದು ಶಾಪಿನಲ್ಲಿ ಮಿಸಸ್ ಖತೀಜಾ ಅವರು ಇಲ್ಲಿ ಆರಂಭಿಸಿದ್ದಾರೆ. ಸೊ ಅವರಿಗೂ ಒಂದು ಕಂಗ್ರ್ಯಾಚುಲೇಷನ್, ಫಸ್ಟ್ ಟೈಮ್ ಉಳ್ಳಾಲದಲ್ಲಿ ಇದನ್ನು ಆರಂಭಿಸಿದ್ದಾರೆ. ಸೊ ಖಂಡಿತವಾಗಿಯೂ ನಿಮ್ಮೆಲ್ಲರ ಒಳಿತಿಗಾಗಿ, ನಿಮ್ಮೆಲ್ಲರ ಆರೋಗ್ಯಕ್ಕಾಗಿ ಇವತ್ತು ಮಿಷನ್ ಕೆಮಿಕಲ್ ಫ್ರೀಯನ್ನು ನಾವು ಉಳ್ಳಾಲದಲ್ಲಿ ಆರಂಭಿಸಿದ್ದೇವೆ. ತಮ್ಮೆಲ್ಲರ ಸಾಥು, ತಮ್ಮೆಲ್ಲರ ಸಪೋರ್ಟು ಮಿಷನ್ ಕೆಮಿಕಲ್ ಫ್ರೀ ಜೊತೆಗೆ ಇರಲಿ. ನಮ್ಮ ಉಳ್ಳಾಲದ ನಾಗರಿಕರನ್ನು ನಾವು ಆರೋಗ್ಯವಾಗಿ, ರಾಸಾಯನಿಕ ಮುಕ್ತವಾಗಿ ಮಾಡೋಣ. ಧನ್ಯವಾದಗಳು.
Thank you. ಉಳ್ಳಾಲದ ನಗರ ಜನರಿಗೆ ಒಂದು ಒಳ್ಳೆ ಹಿತವಚನ ಹೇಳಿ ನಮ್ಮನ್ನು ಹಾರೈಸಿದ್ದಾರೆ ಶಬಾನಾ ಮೇಡಮ್, ನಮ್ಮ ಕಡೆಯಿಂದ ಧನ್ಯವಾದಗಳು. ಹಾಗೂ ಇವತ್ತಿನ ದಿನದಲ್ಲಿ ಉಳ್ಳಾಳದ ಎಲ್ಲ ಜನಗಳು ಬಂದು ನಮ್ಮನ್ನು ಹಾರೈಸಿ ಹೋಗಿದ್ದಾರೆ. ಅದೇ ಹಾರೈಕೆ ನಮಗೆ ಎಲ್ ನಮ್ಮ ಲೈಫ್ ಲಾಂಗ್ ಇರಲಿ ಅಂತ ಹಾರೈಸ್ತಾ ನಾನು ಈ ಪ್ರೋಗ್ರಾಮನ್ನು ಮುಕ್ತಾಯಗೊಳಿಸ್ತಿದ್ದೇನೆ. Thank you, thank you and all.